ವೀಕ್ಷಕರೇ, ನೀವು ನೋಡ್ತಾ ಇರೋದು MULBAGAL NEWS YouTube channel. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು MULBAGAL news YouTube channel.
MULBAGAL news ವೀಕ್ಷಕರಿಗೂ ಸ್ವಾಗತ. ನಾನು ನಿಮ್ಮ ಸೈಯದ್ ಜುಲ್ಫಿಕಾರ್ ಅಹಮದ್. ಏನು 2019 ಲೋಕಸಭಾ ಚುನಾವಣೆ ಈಗ ಸಮೀಪದಲ್ಲಿ ಬಂದಿದೆ. ಅದಕ್ಕೆ ಮುಳಬಾಗಿಲಿನ ಮಾಜಿ ಶಾಸಕರು ಒಂದು ಬಹಿರಂಗವಾದ ಹೇಳಿಕೆ ಕೊಟ್ಟು ದಿಕ್ಸೂಚಿಯನ್ನು ಕೊಟ್ಟಿದ್ದಾರೆ. ಆವಣಿಯಲ್ಲಿ ನಡೆದ ಶ್ರೀ ರಾಮಲಿಂಗೇಶ್ವರ ಜಾತ್ರೆಯಲ್ಲಿ ಮಾಧ್ಯಮದವರ ಮುಂದೆ ಮಾತನಾಡಿದ ಮಾಜಿ ಶಾಸಕರು, ನಾನು ಯಾವುದೇ ಕಾರಣಕ್ಕೂ KH ಮುನಿಯಪ್ಪ ಅವರ ಪರ ಪ್ರಚಾರ ಮಾಡುವುದಿಲ್ಲ, ನನಗೆ ತೊಂದರೆ ಕೊಟ್ಟಿರುವವರಿಗೆ ನಾನು ಏನಕ್ಕೆ ಸಾಥ್ ಕೊಡಬೇಕು ಅಂತ ಅವರು ಬಹಿರಂಗವಾಗಿ ಮಾಧ್ಯಮದವರಿಗೆ ಪ್ರಶ್ನೆ ಹಾಕಿದ್ದಾರೆ. ಏನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ KH ಮುನಿಯಪ್ಪರವರು ಮತ್ತು ಮಾಜಿ ಶಾಸಕರಾದ ಕೊತ್ತೂರು ಡಾಕ್ಟರ್ ಜಿ ಮಂಜುನಾಥ್ ರವರ ಮಧ್ಯೆ ಬಂದ ಭಿನ್ನಮತ ಇಲ್ಲಿಗೂ ಶಮನವಾಗಿಲ್ಲ ಎಂದು ಇದರಲ್ಲಿ ಗೊತ್ತಾಗುತ್ತೆ. ಮುಂಬರುವ ಚುನಾವಣೆಯಲ್ಲಿ ಕೋಲಾರ ಕ್ಷೇತ್ರದ 8 ತಾಲೂಕುಗಳಲ್ಲಿ ನಾನು ಅವರ ವಿರುದ್ಧ ಪ್ರಚಾರ ಮಾಡಲಿದ್ದೇನೆ ಎಂದು ಈ ಮಾಧ್ಯಮದವರ ಪ್ರಶ್ನೆಗೆ ಉತ್ತರ ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ವಿಶೇಷವಾಗಿ ನಲ್ಲಿ ಬಿಜೆಪಿ ಪಕ್ಷದ ಆಕಾಂಕ್ಷಿಯಾಗಿರುವ ಎಸ್ ಮುನಿಸ್ವಾಮಿಯವರವರು ಮಾಜಿ ಶಾಸಕರಾದ ಕೊತ್ತೂರು ಡಾಕ್ಟರ್ ಜಿ ಮಂಜುನಾಥ್ರವರ ಜೊತೆ ಕಾಣಿಸಿಕೊಂಡಿದ್ದು ವಿಶೇಷವಾಗಿತ್ತು. ಈಗಿನ ಪರಿಸ್ಥಿತಿ ನೋಡ್ತಾ ಇದ್ರೆ ಅರ್ಥ ಆಗುತ್ತೆ, ಮುಂದೆ ಮಾಜಿ ಶಾಸಕರಾದ ಕೊತ್ತೂರು ಡಿ ಮಂಜುನಾಥ್ರವರು ಯಾವುದೇ ಕಾರಣಕ್ಕೂ KH ಮುನಿಯಪ್ಪರವರಿಗೆ ಸಾಥ್ ನೀಡುವುದಿಲ್ಲ ಅಂತ ಇದರಲ್ಲೇ ನಮಗೆ ಗೊತ್ತಾಗುತ್ತೆ. ಮುಂದೆ ಕಾದು ನೋಡಬೇಕಾಗಿದೆ. ಇಷ್ಟು ದಿವಸ ಕಾಂಗ್ರೆಸ್ ಪಕ್ಷದಲ್ಲಿ ಕಾಣಿಸಿಕೊಂಡಿದ್ದ ಮಾಜಿ ಶಾಸಕರು ನನಗೆ ಯಾವುದೇ ಹೈಕಮಾಂಡ್ ಇಲ್ಲ, ನಾನೇ ಹೈಕಮಾಂಡ್, ನಾನೇ ಲೋ ಕಮಾಂಡ್, ನನಗೆ ಜನರೇ ನನಗೆ ಹೈಕಮಾಂಡ್ ಎಂದು ಅವರ ಮಾತಾಗಿದೆ. ಏನು ಕೋಲಾರ ಜಿಲ್ಲೆಯ 8 ತಾಲೂಕುಗಳ ಪೈಕಿ ನೋಡಿದರೆ ಇವಾಗ KGF ಕ್ಷೇತ್ರದಲ್ಲಿ ಕಾಂಗ್ರೆಸ್ ಶಾಸಕರು, ಮಾಲೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಶಾಸಕರು, ಮುಳಬಾಗಿಲು ಕ್ಷೇತ್ರದಲ್ಲಿ ಸ್ವತಂತ್ರ, ಶ್ರೀನಿವಾಸಪುರದಲ್ಲಿ ಕಾಂಗ್ರೆಸ್ ಶಾಸಕರು, ಸಿದ್ಲಘಟ್ಟೆಯಲ್ಲಿ ಕಾಂಗ್ರೆಸ್ ಶಾಸಕರು, ಬಂಗಾರಪೇಟೆಯಲ್ಲಿ ಕಾಂಗ್ರೆಸ್ ಶಾಸಕರು, ಚಿಂತಾಮಣಿಯಲ್ಲಿ JDS ಹಾಗೂ ಕೋಲಾರದಲ್ಲಿ JDS ಶಾಸಕರಿದ್ದಾರೆ. 8 ತಾಲೂಕುಗಳ ಪೈಕಿ 5ರಲ್ಲಿ ಕಾಂಗ್ರೆಸ್ ಶಾಸಕರಿದ್ದಾರೆ, 1ರಲ್ಲಿ ಸ್ವತಂತ್ರವಾದ ಶಾಸಕರಿದ್ದಾರೆ, 2 ಕ್ಷೇತ್ರಗಳಲ್ಲಿ JDS ಶಾಸಕರಿದ್ದಾರೆ. ಈಗ ಸಮ್ಮಿಶ್ರ ಸರ್ಕಾರದಿಂದ ಅಭ್ಯರ್ಥಿಯಾಗಿ ಬಹುತೇಕವಾಗಿ KH ಮುನಿಯಪ್ಪರವರು ಅಭ್ಯರ್ಥಿಯಾಗಲಿದ್ದಾರೆ. ಬಿಜೆಪಿ ಪಕ್ಷದಿಂದ ಒಬ್ಬ ಅಭ್ಯರ್ಥಿ ಬರ್ತಾರೆ. ಈಗ ಜನರಲ್ಲಿ ಕಾಡುತ್ತಿರುವ ಪ್ರಶ್ನೆ, ಈ ಇಬ್ಬರ ಮಧ್ಯದಲ್ಲಿ ಕಾಂಗ್ರೆಸ್ ಹಾಗೂ JDS ಪಕ್ಷದಲ್ಲಿ KH ಮುನಿಯಪ್ಪರವರ ವಿರುದ್ಧ ಮುನಿಸಿಕೊಂಡಿರುವ ಶಾಸಕರು ಹಾಗೂ ನಾಯಕರು ಸೇರಿ ಒಬ್ಬ ಅಭ್ಯರ್ಥಿಯನ್ನು ಕಣಕ್ಕಿಳಿಯಲು ನಿರ್ಧಾರ ಮಾಡುತ್ತಾರೆ ಎಂದು ಜನರು ಈಗ ಕಾಯುತ್ತಿದ್ದಾರೆ. ಅದರ ಮಧ್ಯದಲ್ಲಿ ಹೀಗೆ ನಿನ್ನೆ ನಡೆದ ಪರಿಸ್ಥಿತಿ ನೋಡಿದರೆ ಮುಳಬಾಗಿಲಿನ ಮಾಜಿ ಶಾಸಕರು ಬಹಿರಂಗವಾಗಿ ಒಂದು ಹೇಳಿಕೆ ನೀಡಿರುತ್ತಾರೆ. KH ಮುನಿಯಪ್ಪರವರಿಗೆ ಯಾವುದೇ ಕಾರಣಕ್ಕೂ ನಾನು ಸಪೋರ್ಟ್ ಮಾಡೋದಿಲ್ಲ. ಅದರ ಪ್ರತಿವಿರುದ್ಧವಾಗಿ ನಾನು ಎಲ್ಲ 8 ಕ್ಷೇತ್ರಗಳಲ್ಲಿ ಅವರ ವಿರುದ್ಧ ಹೋಗಿ ಪ್ರಚಾರ ಮಾಡುತ್ತೇನೆಂದು ಈಗ ಹೇಳಿಕೆ ನೀಡುತ್ತಾರೆ. ಈ ಹೇಳಿಕೆ ನೋಡಿದರೆ ಜನರಲ್ಲಿ ಒಂದು ದೊಡ್ಡ ಪ್ರಶ್ನೆ ಉದ್ಭವ ಆಗಿದೆ. ಬಿಜೆಪಿ ಕಾಂಗ್ರೆಸ್ ಮಧ್ಯದಲ್ಲಿ ಬಂಡಾಯ ಕಾಂಗ್ರೆಸ್, ಬಂಡಾಯ ಜೆಡಿಎಸ್ ಅಂತ ಅಭ್ಯರ್ಥಿ ಬಂದರೆ ನಮ್ಮ ನಿರ್ಣಯ ಏನಾಗಿರುತ್ತೆ ಅಂತೂ ಜನರಲ್ಲಿ ಈಗ ಆತಂಕ ಮೂಡಿದೆ. ವೀಕ್ಷಕರೇ, ಮುಂದೆ ಕಾದು ನೋಡಬೇಕಾಗಿದೆ. ಎಲೆಕ್ಷನ್ ಡೇಟ್ ಅನೌನ್ಸ್ ಆದಾಗ ಮಾಜಿ ಶಾಸಕರು ಹಾಗೂ ಎಲ್ಲ ಕ್ಷೇತ್ರದ ಶಾಸಕರು ಸೇರಿ ಏನ್ ನಿರ್ಣಯ ತಗೊಳ್ಳುತ್ತಾರೆ ಅಂತ ಈಗ ದೊಡ್ಡ ಪ್ರಶ್ನೆ ಆಗಿದೆ. ಮುಂದೆ ಕಾದು ನೋಡೋಣ ಏನಾಗುತ್ತೆ ಅಂತ. ಮುಳಬಾಗಿಲಿನ ಹಾಲಿ ಶಾಸಕರಾದ ಎಚ್ ನಾಗೇಶ್ ರವರು ಮಾಜಿ ಶಾಸಕರ ನಡೆ ನೋಡಿ ನಾನು ನಿರ್ಧಾರಕ್ಕೆ ಬರುತ್ತೇನೆ, ನನ್ನನ್ನು ಗೆಲ್ಲಿಸಿರುವ ಮಾಜಿ ಶಾಸಕರು ಏನ್ ನಿರ್ಣಯಕ್ಕೆ ಬರ್ತಾರೆ ಅವರ ನಿರ್ಣಯಕ್ಕೆ ನಾನು ಬದ್ಧವಾಗಿರುತ್ತೇನೆ ಎಂದು ಬಹಿರಂಗವಾಗಿ ಮಾಜಿ ಶಾಸಕರ ಜೊತೆ ಮಾಧ್ಯಮದವರಿಗೆ ಹೇಳಿರುತ್ತಾರೆ.